ಆ ಊರಲ್ಲಿರೋ ಜಲಪಾತ ಕೇವಲ ಜಲಧಾರೆಯಲ್ಲ, ಕಾಡಂಚಿನಿಂದ ಹರಿದು ಬರೋ ಆ ನೀರಲ್ಲಿ ಮಿಂದೆದ್ರೆ ರೋಗ ರುಜಿನಗಳೇ ಮಾಯವಾಗತ್ವಂತೆ. ಪ್ರಕೃತಿ ಸೌಂದರ್ಯ ಮೈದುಂಬಿ ಎಲ್ಲರನ್ನ ಕೈಬೀಸಿ ಕರೆಯುತ್ತಿರೋ ಜಲಸೌಂದರ್ಯ ಜನರ ಪಾಲಿನ ಸಂಜೀವಿನಿ. ಅದ್ಯಾವುದಲ್ಲಪ್ಪ ಆ ಜಲಪಾತ ಅಂತೀರಾ? ನಾವು ತೋರಿಸ್ತೀವಿ ನೋಡಿ.
ಬಂಡೆಗಳನ್ನ ಸೀಳಿಕೊಂಡು ಧುಮ್ಮಿಕ್ತಿರೋ ಜಲಪಾತ, ಮುತ್ತಿನ ಹನಿಗಳಂತೆ ಧರೆಗಪ್ಪಳಿಸ್ತಿರೋ ಜಲರಾಶಿಯಲ್ಲಿ ಮಿಂದೇಳ್ತಿರೋ ಮಹಿಳೆಯರು, ಮಕ್ಕಳು, ದೇವರ ದರ್ಶನ ಪಡಿತಿರೋ ಮಂದಿ, ಕಣ್ಣು ಹಾಯಿಸಿದಷ್ಟು ಕಡೆಯೆಲ್ಲ ಹಚ್ಚ ಹಸಿರು. ಇಂಥ ರಮಣೀಯ ಸ್ಥಳ ಇರೋದು ಮಲೆನಾಡಿನಲ್ಲಲ್ಲ, ಬಾಗಲಕೋಟೆ ಜಿಲ್ಲೆಯಲ್ಲಿರೋ ದಮ್ಮೂರು ಫಾಲ್ಸ್. ಅರೆರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಇಂಥದ್ದೊಂದು ಫಾಲ್ಸ್ ಇದೆಯಾ ಅಂತ ಆಶ್ಚರ್ಯ ಆದ್ರೂ ಅದು ಸತ್ಯ. ಈಗಾಗಲೇ ಮಳೆಯ ಆರ್ಭಟಕ್ಕೆ ಎಲ್ಲೆಲ್ಲೂ ಹಳ್ಳ ಕೊಳ್ಳ, ನದಿ ತೊರೆಗಳು ಮೈದುಂಬಿಕೊಂಡಿವೆ. ಅದೇ ರೀತಿ ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ದಮ್ಮೂರು ಫಾಲ್ಸ್ ಎಲ್ಲರನ್ನೂ ಕೈಬೀಸಿ ಕರೀತಾ ಇದೆ. ಕಲ್ಲಿನ ಮೇಲೆ ಮುತ್ತಿನ ಹನಿಗಳಂತೆ ಬೀಳೋ ಜಲಧಾರಿಯಲ್ಲಿ ಮಹಿಳೆಯರು, ಮಕ್ಕಳು, ಪುರುಷರು ಮಿಂದೇಳ್ತಿದ್ದಾರೆ. ಅದು ಬರೀ ಸ್ನಾನವಲ್ಲ, ಸಂಜೀವಿನಿ ಸ್ನಾನ. ಇನ್ನು ಪ್ರತಿ ವರ್ಷ ಮಳೆಗಾಲ ಬಂದ್ರೆ ಸಾಕು, ದಮ್ಮೂರು ಫಾಲ್ಸ್ನಲ್ಲಿ ಜಲವೈಭವವೇ ಸೃಷ್ಟಿಯಾಗುತ್ತೆ. ಇದು ಕೇವಲ ಫಾಲ್ಸ್ ಮಾತ್ರವಲ್ಲ, ಜನರ ಪಾಲಿಗೆ ಸಂಜೀವಿನಿ ಇದ್ದ ಹಾಗೆ. ಬೆಟ್ಟ ಗುಡ್ಡಗಳ ನಡುವೆ ಹರಿದು ಬರೋ ಈ ನೀರು ದಿವ್ಯೌಷಧ ಗುಣವನ್ನೇ ಮೈದುಂಬಿಕೊಂಡಿದೆ. ಇಲ್ಲಿ ಸ್ನಾನ ಮಾಡಿದ್ರೆ ಚರ್ಮ ರೋಗಗಳು ಗುಣವಾಗುತ್ತಂತೆ. ಹೀಗಾಗಿ ಅಕ್ಕಪಕ್ಕದ ಜಿಲ್ಲೆಗಳಿಂದ ಇಲ್ಲಿಗೆ ಬಂದು ಜಾತಿ ಭೇದ ಭಾವವಿಲ್ಲದೆ ನೀರಲ್ಲಿ ಸ್ನಾನ ಮಾಡ್ತಾರೆ. ಇನ್ನು ಬಸವೇಶ್ವರ ದೇಗುಲಕ್ಕೆ ಹೊಂದಿಕೊಂಡಿರೋ ಈ ಫಾಲ್ಸ್ ನೂರಾರು ವರ್ಷಗಳ ಇತಿಹಾಸ ಹೊಂದಿದ್ದು ದರ್ಶನ ಪಡೆದು ಪುನೀತರಾಗ್ತಾರೆ. ಒಟ್ನಲ್ಲಿ ಮಳೆರಾಯನ ಆರ್ಭಟದಿಂದ ಉತ್ತರ ಕರ್ನಾಟಕ ಮಂದಿ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ವಿವಿಧ ರೋಗಗಳಿಗೆ ರಾಮಬಾಣದಂತಾಗಿರೋ ದಮ್ಮೂರು ಮಿನಿ ಫಾಲ್ಸ್ನಲ್ಲಿ ಮಿಂದೇಳೋಕೆ ಪ್ರವಾಸಿಗರ ದಂಡೆ ದಾಂಗುಡಿ ಇಡ್ತಿದೆ. ಅದೇನೇ ಇರಲಿ, ಪಿಕ್ನಿಕ್ಗೆ ಪ್ರವಾಸಿಗರಿಗೆ ಈ ರಮಣೀಯ ಸ್ಥಳ ಮಸ್ತ್ ಪಿಕ್ನಿಕ್ ಸ್ಪಾಟ್ ಅಂತೂ ನಿಜ.